ವಾಲ್ಮೀಕಿ ಭವನದ ಕಳಪೆ ಕಾಮಗಾರಿ, ಯುಜಿಡಿ ಕಲುಷಿತ ನೀರಿನಿಂದ ಕಟ್ಟಡ ಕ್ಯೂರಿಂಗ್, ಸಮಾಜದ ಮುಖಂಡರ ಆಕ್ರೋಶ.
ಚರಂಡಿ ನೀರು ಹಾಕೊಂಡು ಕ್ಯೂರಿಂಗ್ ಮಾಡ್ತೀರಾ?
ಸ್ಥಳಕ್ಕೆ ತಿಪಟೂರು ಎಸಿ ಹಾಗೂ ತಹಶೀಲ್ದಾರ್ ಭೇಟಿ. ತುಮಕೂರು ಜಿಲ್ಲೆ ತಿಪಟೂರು ನಗರದ ವಾಲ್ಮೀಕಿ ಭವನ ಕಾಮಗಾರಿಯಲ್ಲಿ ಕಳಪೆ ಎಂದು ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಇಲ್ಲಿ ಸಿಮೆಂಟೇ ಇಲ್ವಲ್ಲ, ಇಲ್ಲಿ ಕೈಯಲ್ಲಿ ಇಟ್ಕೋಬಾ ಸಿಮೆಂಟು.
ಸರ್, ಅದನ್ನು ತೆಗೆಸ್ಬಿಟ್ಟು ಕಲ್ಲು ಕಟ್ಟಡ ಮಾಡ್ತೀನಿ, ಇವೆಲ್ಲ ಮಾಡ್ತೀನಿ ಬಿಡಿ ಸರ್.
ಸರ್, ನೀವು ಸಿಮೆಂಟ್ ಎಷ್ಟು ಸ್ಟಾಕ್ ಮಾಡಿದ್ದೀರಾ?
ಸರ್, 1:6.
ಅಲ್ಲ, ಸ್ಟಾಕ್ ಎಲ್ಲಿ ಮಾಡಿದ್ದೀರಾ ಸಿಮೆಂಟು?
ಇನ್ನು ನಗರದ ರೋಟರಿ ಭವನದ ಹತ್ತಿರದ ಪಲ್ಲಂಗಟ್ಟಿ ಬಡಾವಣೆಯಲ್ಲಿ ವಾಲ್ಮೀಕಿ ಸಮುದಾಯ ಭವನಕ್ಕೆ ಮಂಜೂರಾಗಿರುವ ಸರ್ಕಾರದಿಂದ ಲ್ಯಾಂಡ್ ಆರ್ಮಿ ಇಲಾಖೆಗೆ ಅಂದಾಜು 2 ಕೋಟಿ ಹಾಗೂ ಹೇಮಾವತಿ ಅನುದಾನದಲ್ಲಿ 1 ಕೋಟಿ ಸೇರಿದಂತೆ ಒಟ್ಟು 3 ಕೋಟಿ ವೆಚ್ಚದ ವಾಲ್ಮೀಕಿ ಭವನದ ಕಾಮಗಾರಿ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಕಾಮಗಾರಿಗೆ ಬಳಕೆ ಮಾಡುತ್ತಿರುವ ಸಿಮೆಂಟ್ ಇಟ್ಟಿಗೆ ಕಳಪೆಯಾಗಿದೆ. ಎಂ ಸ್ಯಾಂಡ್ ಬಳಸಿ ತಯಾರು ಮಾಡಿರುವ ಇಟ್ಟಿಗೆಗಳು ನೀರು ಹಾಕಿದರೆ ಕರಗುತ್ತಿವೆ. ಅದಲ್ಲದೆ ಯುಜಿಡಿ ಕಳಿಸಿದ ನೀರಿನಿಂದ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಇಲ್ಲಿ ಸಿಮೆಂಟೇ ಇಲ್ವಲ್ಲ, ಇಲ್ಲಿ ಕೈಯಲ್ಲಿ ಇಟ್ಕೋಬಾ ಸಿಮೆಂಟು.
ಸರ್, ಅದನ್ನು ತೆಗೆಸ್ಬಿಟ್ಟು ಕಲ್ಲು ಕಟ್ಟಡ ಮಾಡ್ತೀನಿ, ಇವೆಲ್ಲ ಮಾಡ್ತೀನಿ ಬಿಡಿ ಸರ್.
ಸರ್, ನೀವು ಸಿಮೆಂಟ್ ಎಷ್ಟು ಸ್ಟಾಕ್ ಮಾಡಿದ್ದೀರಾ?
ಸರ್, 1:6.
ಅಲ್ಲ, ಸ್ಟಾಕ್ ಎಲ್ಲಿ ಮಾಡಿದ್ದೀರಾ ಸಿಮೆಂಟು? ಬೇಡ, ಚರಂಡಿ ನೀರಲ್ಲಿ ಸರ್ ಬನ್ನಿ ಸರ್ ಇಲ್ಲಿ. ಯಾಕೆ ನೀರಿಗೆ ದುಡ್ಡು ಇಲ್ವಾ ಸರ್? ಫಂಡ್ ಇಲ್ವಾ ದುಡ್ಡು? ಈ ಚರಂಡಿ ನೀರಲ್ಲ ಕೆಲಸ ಮಾಡೋದು. ಚರಂಡಿ ನೀರಲ್ಲಿ ನೀವು ಕೆಲಸ ಮಾಡೋದಾ ಸರ್? ಚರಂಡಿ ನೀರಲ್ಲಿ ಅಲ್ವಾ ಸರ್ ನೀವು ಕೆಲಸ ಮಾಡೋದು?
ಇನ್ನು ಸ್ಥಳಕ್ಕೆ ತಿಪಟೂರಿನ ಉಪವಿಭಾಗಾಧಿಕಾರಿ ಸಪ್ತಶ್ರೀ ಮತ್ತು ದಂಡಾಧಿಕಾರಿ ಪವನ್ ಕುಮಾರ್ ರವರನ್ನು ಕರೆಸಿ ಕಳಪೆ ಕಾಮಗಾರಿಯ ಬಗ್ಗೆ ಮಾಹಿತಿ ನೀಡಿದರು. ಸಾಮಾನ್ಯ ಮಳೆಗೆ ಕಾಮಗಾರಿಗೆ ಬಳಸುತ್ತಿರುವ ಇಟ್ಟಿಗೆಗಳು ಕರಗುತ್ತಿವೆ. ಅಲ್ಲದೆ ಸಿಮೆಂಟ್ ಕಟ್ಟಡಕ್ಕೆ ಸರಿಯಾಗಿ ನೀರಿನ ನಿರ್ವಹಣೆ ಮಾಡುತ್ತಿಲ್ಲ ಎಂದು ತಿಳಿಸಿದರು.
ಅದಿರ್ಲಿ, ಸಿಮೆಂಟ್ ಇದ್ರೆ ಏನಾಗುತ್ತೆ?
ಸಿಮೆಂಟ್ ಅದೇ.
ಹೊಡಿಯೋಣ ಹೊಡಿಯೋಣ ಸ್ವಲ್ಪ, ಅದು ಹೊಡಿ. ಬರೀ ಡಸ್ಟ್.
ಮಣ್ಣು.
ಕೆಳಗಡೆ ಮಣ್ಣಣ್ಣ.
ಹ್ಞೂ ಹ್ಞೂ.
ಹಾಂ.
ಇನ್ನು ಕಾಮಗಾರಿಯನ್ನು ಪರಿಶೀಲನೆ ನಡೆಸಿದ ಉಪವಿಭಾಗಾಧಿಕಾರಿ ಸಪ್ತಶ್ರೀ ಮಾತನಾಡಿ, ಕಾಮಗಾರಿಗೆ ಬಳಕೆ ಮಾಡಿದ ವಸ್ತುಗಳನ್ನು ಸಂಗ್ರಹಿಸಿ ಲ್ಯಾಬ್ಗೆ ಕಳುಹಿಸಿ ತಾಂತ್ರಿಕ ಪರಿಣಿತರಿಂದ ವರದಿ ಪಡೆದು ಜಿಲ್ಲಾಧಿಕಾರಿಗಳಿಗೆ ನೀಡಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಪವನ್ ಕುಮಾರ್ ಅವರು ಮಾತನಾಡಿ, ಕಾಮಗಾರಿ ಕಳಪೆಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ವಿಚಾರವಾಗಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುತ್ತೇವೆ ಎಂದರು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.